ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಕಾಮನಾ ಸಿದ್ಧಿ ಮತ್ತು ಉಪದ್ರವ ಶಾಂತಿಗಾಗಿ ಗಾಯತ್ರಿಯ ವಿವಿಧ ಪ್ರಯೋಗಗಳು ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳಿದರು, ನಾರಾಯಣ ಮಹಾನುಭಾವ ಕರುಣಾನಿಧಿ, ಈಗ ತಾವು ಗಾಯತ್ರಿಯ ಶಾಂತಿಯ ಪ್ರಯೋಗಗಳನ್ನು ಸಂಕ್ಷೇಪವಾಗಿ ವರ್ಣನೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಬ್ರಹ್ಮನಿಂದ ಪ್ರಕಟಗೊಂಡ ನಾರದರೆ, ನೀವು ಬಹಳ ಗೋಪ್ಯವಾದ ವಿಷಯವನ್ನು ಕೇಳಿರುವಿರಿ. ಯಾವನೇ ದುಷ್ಟ ಅಥವಾ ಕೃಪಣನ ಮುಂದೆ ಈ ವಿಷಯವನ್ನು ಸ್ಪಷ್ಟಪಡಿಸಬಾರದು. ಈಗ ಶಾಂತಿಯ ಪ್ರಕಾರಗಳನ್ನು ತಿಳಿಸಲಾಗುತ್ತದೆ. ದ್ವಿಜರು ಹಾಲುಳ್ಳ ಸಮಿಧೆಗಳಿಂದ 1000 ಗಾಯತ್ರಿಯ ಜಪ ಮಾಡಿ ಹವನ ಮಾಡಬೇಕು. ಆ ಸಮಿಧೆಗಳು ಶಮೀಯದ್ದಾಗಿರಲಿ. ಇದರಿಂದ ಭೌತಿಕ ರೋಗ ಮತ್ತು ಗ್ರಹರು ಶಾಂತರಾಗುತ್ತಾರೆ. ಅಥವಾ ಸಂಪೂರ್ಣ ಭೌತಿಕ ರೋಗಗಳ ಶಾಂತಿಗಾಗಿ ದ್ವಿಜರು ಹಾಲುಳ್ಳ ವೃಕ್ಷದ ಅರ್ಥಾತ್ ಅಶ್ವತ್ಥ, ಅತ್ತಿ, ಆಲ ಇವುಗಳ ಸಮಿಧೆಗಳಿಂದ ಹವನ ಮಾಡಬೇಕು. ಜಪ ಹೋಮದ ಬಳಿಕ ನೀರನ್ನೆತ್ತಿಕೊಂಡು ಸೂರ್ಯನಿಗೆ ತರ್ಪಣ ಮಾಡಬೇಕು. ಇದರಿಂದ ಶಾಂತಿಯು ಸಿಗುತ್ತದೆ. ಮೊಣಕಾಲಿನವರೆಗೆ ನೀರಿನಲ್ಲಿ ನಿಂತು ಗಾಯತ್ರಿಯ ಜಪ ಮಾಡಿದಾಗ ಮನುಷ್ಯನ ಸಮಸ್ತ ದೋಷಗಳು ಶಾಂತವಾಗಬಲ್ಲವು. ಕತ್ತಿನವರೆಗೆ ನೀರಿನಲ್ಲಿ ನಿಂತು ಜಪ ಮಾಡುವುದರಿಂದ ಪ್ರಾಣಾಂತಕಾರಿ ಭಯವು ದೂರವಾಗುತ್ತದೆ. ಎಲ್ಲ ಪ್ರಕಾರದ ಶಾಂತಿಗಾಗಿ ನೀರಿನಲ್ಲಿ ಮುಳುಗಿ ಗಾಯತ್ರಿಯ ಜಪವನ್ನು ಮಾಡಬೇಕು ಎಂದು ಹೇಳಲಾಗಿದೆ. ಈಗ ಇನ್ನೊಂದು ಪ್ರಯೋಗವನ್ನು ಹೇಳಲಾಗುವುದು. ಚಿನ್ನ, ಬೆಳ್ಳಿ, ತಾಮ್ರ, ಮಣ್ಣಿನ ಅಥವಾ ಯಾವುದೇ ಹಾಲುಳ್ಳ ಮರದ ಪಾತ್ರೆಯಲ್ಲಿ ಇರಿಸಿದ ಪಂಚಗವ್ಯದಿಂದ ಪ್ರಜ್ವಲಿತ ಅಗ್ನಿಯಲ್ಲಿ ಹಾಲುಳ್ಳ ಮರದ ಸಮಿಧೆಗಳಿಂದ 1000 ಗಾಯತ್ರಿಯನ್ನು ಹೇಳಿ ಹವನ ಮಾಡಬೇಕು. ಈ ಕಾರ್ಯವನ್ನು ನಿಧಾನವಾಗಿ ನೆರವೇರಿಸಬೇಕು. ಪ್ರತಿಯೊಂದು ಆಹುತಿಯನ್ನು ಪಾತ್ರೆಯಲ್ಲಿಟ್ಟ ಪಂಚಗವ್ಯದಲ್ಲಿ ಸಮಿಧೆಯನ್ನು ಅದ್ದಿ ಸಮಂತ್ರಕ ಹೋಮ ಮಾಡಬೇಕು. 1000 ಬಾರಿ ಹೀಗೆ ಮಾಡಬೇಕು. ಹವನದ ಬಳಿಕ 1000 ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿ ಪಾತ್ರೆಯಲ್ಲಿ ಉಳಿದ ಪಂಚಗವ್ಯವನ್ನು ಅಭಿಮಂತ್ರಿಸಿ ಕುಶಗಳಿಂದ ಆ ಪಂಚಗವ್ಯವನ್ನು ಅಲ್ಲಿಯ ಸ್ಥಳದಲ್ಲಿ ಪ್ರೋಕ್ಷಿಸಬೇಕು. ಬಳಿಕ ಅಲ್ಲೇ ಬಲಿ ಕೊಡುವಾಗ ಇಷ್ಟದೇವರನ್ನು ಧ್ಯಾನಿಸಬೇಕು. ಹೀಗೆ ಮಾಡುವುದರಿಂದ ಅಭಿಚಾರದಿಂದ ಉಂಟಾದ ಕೃತ್ಯ ಮತ್ತು ಪಾಪದ ನಾಶವಾಗುತ್ತದೆ. ಈ ಪ್ರಕಾರ ಮಾಡುವವನಿಗೆ ದೇವತಾ ಭೂತ ಪಿಶಾಚಗಳು ನಾಶವಾಗುತ್ತವೆ. ಆದ್ದರಿಂದ ಗೃಹ, ಗ್ರಾಮ, ಪುರ, ರಾಷ್ಟ್ರ ಇವೆಲ್ಲದರ ಮೇಲೆ ಇವು ತಮ್ಮ ಅನಿಷ್ಟ ಪ್ರಭಾವ ಬೀರಲಾರವು.
ಭೂಮಿಯ ಮೇಲೆ ಚತುಷ್ಕೋಣ ಬರೆದು ಅದರ ಮಧ್ಯದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಿ ತ್ರಿಶೂಲವನ್ನು ನೆಡಬೇಕು. ಇದರಿಂದ ಪಿಶಾಚಿಗಳ ಆಕ್ರಮಣದಿಂದ ಪುರುಷನು ಬದುಕುಳಿಯುತ್ತಾನೆ. ಅಥವಾ ಎಲ್ಲ ಪ್ರಕಾರದ ಶಾಂತಿಗಾಗಿ ಹಿಂದೆ ಹೇಳಿದಂತೆ 1000 ಗಾಯತ್ರಿಯಿಂದ ಅಭಿಮಂತ್ರಿಸಿ ತ್ರಿಶೂಲವನ್ನು ಹೂಳಬೇಕು. ಅಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಮಣ್ಣಿನ ಹೊಸದಾದ ಅಚ್ಛಿದ್ರ ಕಲಶವನ್ನು ಸ್ಥಾಪಿಸಿ ಅದನ್ನು ವಸ್ತ್ರದಿಂದ ಮುಚ್ಚಿ ಮರಳ ವೇದಿಯಲ್ಲಿ ಸ್ಥಾಪಿಸಬೇಕು. ಮಂತ್ರಜ್ಞ ಪುರುಷನು ನೀರಿನಿಂದ ಅದನ್ನು ತುಂಬಿ 4 ದಿಕ್ಕುಗಳ ತೀರ್ಥಗಳನ್ನು ಅದರಲ್ಲಿ ಆವಾಹಿಸಬೇಕು. ಯಾಲಕ್ಕಿ, ಚಂದನ, ಕರ್ಪೂರ, ಜಾಯಿಕಾಯಿ, ಗುಲಾಬಿ, ಮಲ್ಲಿಗೆ, ಬಿಲ್ವಪತ್ರೆ, ವಿಷ್ಣುಕ್ರಾಂತಿ, ಸಹದೇವಿ, ಭತ್ತ, ಯವ, ಎಳ್ಳು, ಸಾಸಿವೆ ಹಾಗೂ ಹಾಲುಳ್ಳ ವೃಕ್ಷ, ಅರಳಿ, ಅತ್ತಿ, ಆಲ ಇವುಗಳ ಚಿಗುರುಗಳನ್ನು ಆ ಕಲಶದಲ್ಲಿ ಹಾಕಬೇಕು. ಅದರಲ್ಲಿ 27 ದರ್ಬೆಗಳ ಕೂರ್ಚವನ್ನು ಇರಿಸಬೇಕು. ಇವೆಲ್ಲ ವಿಧಿಯು ಪೂರ್ಣವಾದ ಬಳಿಕ ಸ್ನಾನಾದಿಗಳಿಂದ ಪವಿತ್ರನಾದ ಜಿತೇಂದ್ರಿಯ ಬುದ್ಧಿವಂತ ಬ್ರಾಹ್ಮಣನು 1000 ಗಾಯತ್ರಿ ಮಂತ್ರದಿಂದ ಆ ಕಲಶವನ್ನು ಅಭಿಮಂತ್ರಿಸಬೇಕು. ವೇದಜ್ಞರಾದ ಬ್ರಾಹ್ಮಣರು 4 ದಿಕ್ಕುಗಳಲ್ಲಿ ಕುಳಿತು ಸೂರ್ಯಾದಿ ದೇವತೆಗಳ ಮಂತ್ರಗಳನ್ನು ಪಠಿಸಬೇಕು. ಜೊತೆಗೆ ಈ ಅಭಿಮಂತ್ರಿತ ಜಲದಿಂದ ಪ್ರೋಕ್ಷಣ, ಪಾನ ಮತ್ತು ಅಭಿಷೇಕ ಮಾಡಬೇಕು. ಈ ಪ್ರಕಾರದ ವಿಧಿಗಳನ್ನು ನೆರವೇರಿಸುವವನು ಭೌತಿಕ ರೋಗಗಳಿಂದ ಮುಕ್ತನಾಗಿ ಪರಮ ಸುಖಿಯಾಗಬಲ್ಲನು. ಈ ಅಭಿಷೇಕದ ಪ್ರಭಾವದಿಂದ ಮೃತ್ಯುಮುಖನಾದ ಮನುಷ್ಯನು ಕೂಡ ಮುಕ್ತನಾಗುವನು. ವಿದ್ವಾಂಸನು ದೀರ್ಘಕಾಲ ಬದುಕಿರುವ ಇಚ್ಛೆಯುಳ್ಳ ರಾಜನಿಗೆ ಇಂತಹ ಅನುಷ್ಠಾನದ ಕುರಿತು ಅವಶ್ಯವಾಗಿ ಪ್ರೇರೇಪಿಸಲಿ. ಮುನಿಯೇ, ಅಭಿಷೇಕ ಸಮಾಪ್ತವಾದ ಮೇಲೆ ಋತ್ವಿಜರಿಗೆ ದಕ್ಷಿಣೆಯಾಗಿ 100 ಗೋವುಗಳನ್ನು ಕೊಡಬೇಕು. ಋತ್ವಿಜರು ಸಂತುಷ್ಟರಾಗುವಷ್ಟು ದಕ್ಷಿಣೆ ಇರಬೇಕು, ಅಥವಾ ಶಕ್ತಿ ಇದ್ದಷ್ಟು ದಕ್ಷಿಣೆ ಕೊಡಲಾಗುತ್ತದೆ. ದ್ವಿಜನು ಶನಿವಾರದಂದು ಅರಳಿ ಮರದ ಕೆಳಗೆ 100 ಗಾಯತ್ರಿಗಳನ್ನು ಜಪಿಸಬೇಕು. ಇದರಿಂದ ಅವನು ಭೌತಿಕ ರೋಗ ಹಾಗೂ ಅಭಿಚಾರ ಜನಿತ ಮಹಾಭಯದಿಂದ ಮುಕ್ತನಾಗಿ ಹೋಗುತ್ತಾನೆ. ದ್ವಿಜನು ಅಮೃತ ಬಳ್ಳಿಯನ್ನು ತುಂಡು ತುಂಡಾಗಿಸಿ ಅದನ್ನು ಹಾಲಿನಲ್ಲಿ ಅದ್ದಿ ಅಗ್ನಿಯಲ್ಲಿ ಆಹುತಿಯನ್ನು ಕೊಡಬೇಕು. ಇಂತಹ ಹೋಮಕ್ಕೆ ಮೃತ್ಯುಂಜಯ ಎಂದು ಹೇಳುತ್ತಾರೆ. ಇದರಲ್ಲಿ ಎಲ್ಲ ವ್ಯಾಧಿಗಳನ್ನು ನಾಶ ಮಾಡುವ ಶಕ್ತಿ ಇದೆ. ಜ್ವರದ ಶಾಂತಿಗಾಗಿ ಹಾಲಿನಲ್ಲಿ ನೆನೆಸಿದ ಮಾವಿನ ಎಲೆಗಳಿಂದ ಹವನ ಮಾಡಬೇಕು. ಹಾಲಿನಲ್ಲಿ ಅದ್ದಿದ ಸಿಹಿ ವಚೆಯ ಹವನದಿಂದ ಕ್ಷಯರೋಗ ದೂರವಾಗುತ್ತದೆ. ತ್ರಿಮಧು ಅಂದರೆ ಹಾಲು, ಮೊಸರು, ತುಪ್ಪ ಇವುಗಳಿಂದ ಮಾಡಿದ ಹೋಮದಲ್ಲಿ ರಾಜಯಕ್ಷ್ಮ ನಾಶ ಮಾಡುವ ಶಕ್ತಿ ಇದೆ. ಪಾಯಸದ ಹವನ ಮಾಡಿ ಅದನ್ನು ಭಗವಾನ್ ಸೂರ್ಯನಿಗೆ ಅರ್ಪಿಸಬೇಕು.
ಮತ್ತೆ ಪ್ರಸಾದವಾಗಿ ಸ್ವತಃ ಪ್ರಾಶನ ಮಾಡಿದರೆ ರಾಜಯಕ್ಷ್ಮದ ಉಪದ್ರವ ಶಾಂತವಾಗುತ್ತದೆ. ಸೋಮಲತೆಯ ಗಂಟುಗಳನ್ನು ಬೇರೆ ಬೇರೆಯಾಗಿಸಿ ಅದನ್ನು ಹಾಲಿನಲ್ಲಿ ಮುಳುಗಿಸಿ ಕ್ಷಯರೋಗದ ಶಾಂತಿಗಾಗಿ ದ್ವಿಜನು ಅಮಾವಾಸ್ಯೆಯೆಂದು ಹವನ ಮಾಡಬೇಕು. ಶಂಖವೃಕ್ಷದ ಪುಷ್ಪಗಳಿಂದ ಹವನ ಮಾಡಿ ಕುಷ್ಠರೋಗವನ್ನು ನಿವಾರಿಸಬೇಕು. ಅಪಾಮಾರ್ಗದ ಬೀಜಗಳಿಂದ ಹವನ ಮಾಡಿದರೆ ಮೂರ್ಛೆ ರೋಗ ದೂರವಾಗುತ್ತದೆ. ಕ್ಷೀರವೃಕ್ಷದ ಸಮಿಧೆಗಳಿಂದ ಹವನ ಮಾಡಿದಾಗ ಉನ್ಮಾದ ರೋಗ ಶಾಂತವಾಗುತ್ತದೆ. ಹತ್ತಿಯ ಸಮಿಧೆಯ ಹವನದಿಂದ ಅಸಾಧ್ಯ ಪ್ರಮೇಹ ರೋಗವು ದೂರವಾಗುತ್ತದೆ. ಜೇನು ಅಥವಾ ಕಬ್ಬಿನ ರಸದಿಂದ ಹವನ ಮಾಡಿದಾಗ ಪ್ರಮೇಹ ರೋಗವನ್ನು ಶಾಂತಗೊಳಿಸಬೇಕು. ತ್ರಿಮಧುವಿನ ಹವನದಿಂದ ಸಿಡುಬು ರೋಗವು ಶಾಂತವಾಗುತ್ತದೆ. ಕಪಿಲ ಹಸುವಿನ ತುಪ್ಪದಿಂದ ಹವನ ಮಾಡಿಯೂ ಸಿಡುಬು ರೋಗವನ್ನು ಶಾಂತಗೊಳಿಸಬಹುದು. ಹತ್ತಿ, ಆಲ, ಅರಳಿ ಸಮಿಧೆಗಳಿಂದ ಹವನ ಮಾಡಿ ಗೋವು, ಕುದುರೆ, ಆನೆ ಇವುಗಳ ರೋಗಗಳನ್ನು ದೂರ ಮಾಡಿರಿ. ಇರುವೆ, ಜೇನುನೊಣ, ಹುತ್ತದ ಹೊಳ ಇವುಗಳಿಂದ ಮನೆಯಲ್ಲಿ ಉಪದ್ರವ ಉಂಟಾದರೆ ದ್ವಿಜನು ಶಮಿಯ ಸಮಿಧೆಗಳನ್ನು ಪಾಯಸ ಮತ್ತು ತುಪ್ಪ ಇವುಗಳಿಂದ ಪ್ರತಿಯೊಂದು ಕಾರ್ಯಕ್ಕಾಗಿ 200 ಬಾರಿ ಹವನ ಮಾಡಬೇಕು. ಹೀಗೆ ಮಾಡುವುದರಿಂದ ಆ ಉಪದ್ರವವು ಶಾಂತವಾಗುತ್ತದೆ. ಉಳಿದ ಪದಾರ್ಥಗಳಿಂದ ಅಲ್ಲಿ ಬಲಿದಾನ ಮಾಡಬೇಕು. ಸಿಡಿಲು ಬೀಳುವುದು, ಭೂಕಂಪ ಮೊದಲಾದವುಗಳು ಲಕ್ಷಿತವಾದಾಗ ಕಾಡು ಬೆತ್ತದ ಸಮಿಧೆಗಳಿಂದ 7 ದಿನಗಳವರೆಗೆ ಹವನ ಮಾಡಬೇಕು. ಹೀಗೆ ಮಾಡುವುದರಿಂದ ರಾಷ್ಟ್ರದಲ್ಲಿ ರಾಜ್ಯ ಸುಖವು ಸ್ಥಾಯಿಯಾಗುತ್ತದೆ. 100 ಬಾರಿ ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿ ಯಾವ ದಿಕ್ಕಿನಲ್ಲಿ ಮಣ್ಣು ಹೆಂಟೆಗಳನ್ನು ಎಸೆಯುವನು ಅಲ್ಲಿ ಅಗ್ನಿ, ಗಾಳಿ ಮತ್ತು ಶತ್ರುಗಳಿಂದ ಭಯವಿರಲಾರದು. ಈ ಗಾಯತ್ರಿಯ ಜಪವನ್ನು ಮಾನಸಿಕವಾಗಿಯೇ ಮಾಡಬೇಕು. ಹೀಗೆ ಮಾಡುವುದರಿಂದ ಬಂಧನದಲ್ಲಿ ಬಿದ್ದ ಮನುಷ್ಯನು ಅದರಿಂದ ಮುಕ್ತನಾಗಿ ಹೋಗುತ್ತಾನೆ. ಗಾಯತ್ರಿಯ ಜಪ ಮಾಡಿ ದರ್ಭೆಗಳಿಂದ ಸ್ಪರ್ಶ ಮಾಡುತ್ತಾ ಪುರುಷನು ಭೌತಿಕ ರೋಗ ಮತ್ತು ವಿಷಾದಿಗಳ ಭಯದಿಂದ ರೋಗಿಯನ್ನು ಮುಕ್ತಗೊಳಿಸಬಲ್ಲನು. ಗಾಯತ್ರಿಯಿಂದ ಅಭಿಮಂತ್ರಿತ ಜಲವನ್ನು ಕುಡಿದು ಭೂತ ಪ್ರೇತಾದಿ ಉಪದ್ರವಗಳಿಂದ ಮನುಷ್ಯನು ಮುಕ್ತನಾಗುವನು. ಭೂತಾದಿಗಳ ಉಪದ್ರವವನ್ನು ಶಾಂತಗೊಳಿಸಲು ಗಾಯತ್ರಿಯನ್ನು 100 ಬಾರಿ ಹೇಳಿ ಅಭಿಮಂತ್ರಿಸಿದ ಭಸ್ಮವನ್ನು ಹಣೆಗೆ ಧರಿಸಬೇಕು. ಹೀಗೆ ಮಾಡುವುದರಿಂದ ಮನುಷ್ಯನು ಸಮಸ್ತ ವ್ಯಾಧಿಗಳಿಂದ ಮುಕ್ತನಾಗಿ 100 ವರ್ಷಗಳವರೆಗೆ ಸುಖವಾಗಿ ಜೀವಿಸಿರಬಲ್ಲನು. ಸ್ವತಃ ಹೀಗೆ ಮಾಡಲು ಅಶಕ್ತನಾಗಿದ್ದರೆ ದಕ್ಷಿಣೆಯನ್ನು ಕೊಟ್ಟು ಬ್ರಾಹ್ಮಣನಿಂದ ಮಾಡಿಸುವ ಪ್ರಯತ್ನ ಮಾಡಬೇಕು. ಅನಂತರ ಪುಷ್ಟಿ ಶ್ರೀಲಕ್ಷ್ಮಿಯ ಪ್ರಾಪ್ತಿಗಾಗಿ ದ್ವಿಜನು ಪುಷ್ಪಗಳಿಂದ ಹವನ ಮಾಡಬೇಕು. ಲಕ್ಷ್ಮಿಯನ್ನು ಬಯಸುವವನು ಕೆಂಪು ಹೂಗಳಿಂದ ಹವನ ಮಾಡಬೇಕು. ಇದರಿಂದ ಅವನಿಗೆ ಲಕ್ಷ್ಮಿಯ ಪ್ರಾಪ್ತಿಯಾಗುತ್ತದೆ.
ಬಿಲ್ವಫಲದ ಹೋಳುಗಳಿಂದ ಮತ್ಪತ್ರ ಪುಷ್ಪಗಳಿಂದ ಹವನ ಮಾಡಿ ಉತ್ತಮ ಲಕ್ಷ್ಮಿಯನ್ನು ಪಡೆದುಕೊಳ್ಳುವನು. ಸಮಿಧೆಗಳು ಬಿಲ್ವದ್ದೇ ಆಗಿರಬೇಕು. ಹಾಲು ತುಪ್ಪದಿಂದ ಮಿಶ್ರಿತ ಹವನ ಮಾಡಬೇಕು. 7 ದಿನಗಳವರೆಗೆ ಪ್ರತಿದಿನ 2 2 100 ಆಹುತಿಗಳನ್ನು ಕೊಟ್ಟಾಗ ಅವನು ಲಕ್ಷ್ಮಿಯನ್ನು ಪಡೆಯುವ ಅಧಿಕಾರಿಯಾಗುತ್ತಾನೆ. ತ್ರಿಮಧುಯುಕ್ತ ಹರಳಿನ ಹವನ ಮಾಡುವುದರಿಂದ ಪುರುಷನಿಗೆ ಕನ್ಯೆಯು ಪ್ರಾಪ್ತವಾಗುತ್ತಾಳೆ. ಈ ವಿಧಿಯನ್ನು ಪಾಲಿಸುವುದರಿಂದ ಕನ್ಯೆಯು ಬಯಸಿದ ವರವನ್ನು ಪಡೆದುಕೊಳ್ಳುವಳು. ಒಂದು ವಾರ ಕೆಂಪು ಕಮಲಗಳ 100 ಆಹುತಿಗಳನ್ನು ಕೊಟ್ಟಾಗ ಸುವರ್ಣದ ಪ್ರಾಪ್ತಿಯಾಗುತ್ತದೆ. ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿ ಸೂರ್ಯನ ತರ್ಪಣ ಮಾಡುವುದರಿಂದ ನೀರಿನಲ್ಲಿ ಅಡಗಿರುವ ಸುವರ್ಣವನ್ನು ಪ್ರಾಪ್ತ ಮಾಡಿಕೊಳ್ಳುವನು. ಅನ್ನದಿಂದ ಹವನ ಮಾಡುವುದರಿಂದ, ಅನ್ನದ ಮತ್ತು ಭತ್ತದ ಹವನ ಮಾಡುವುದರಿಂದ ಮನುಷ್ಯನು ವಿಹ್ರಿಯ ಒಡೆಯನಾಗುತ್ತಾನೆ. ಕರುವಿನ ಸೆಗಣಿಯ ಉಂಡೆಗಳಿಂದ ಹವನ ಮಾಡುವುದರಿಂದ ಪುರುಷನು ಪಶುಧನವನ್ನು ಪಡೆದುಕೊಳ್ಳುವನು. ಹಾಲು ಮತ್ತು ತುಪ್ಪ ಮಿಶ್ರಿತ ಪ್ರಿಯಂಗುವಿನ ಹವನದಿಂದ ಪ್ರಜೆಯ ಅನುಕೂಲತೆ ಪ್ರಾಪ್ತ ಮಾಡಿಕೊಳ್ಳುವನು. ಪಾಯಸವನ್ನು ಮಾಡಿ ಹವನ ಮಾಡಿ ಅದನ್ನು ಭಗವಾನ್ ಸೂರ್ಯನಿಗೆ ಅರ್ಪಿಸಿ ಋತುಸ್ನಾತಳಾದ ಬ್ರಾಹ್ಮಣಿಗೆ ಭೋಜನ ಮಾಡಿಸಿದರೆ ಪುರುಷನು ಶ್ರೇಷ್ಠ ಪುತ್ರನನ್ನು ಪಡೆದುಕೊಳ್ಳುವನು. ಮುತ್ತುಗದ ತುದಿಯುಳ್ಳ ಸಮಿಧೆಗಳನ್ನು ಹವನ ಮಾಡಿ ಮನುಷ್ಯನು ಆಯಸ್ಸನ್ನು ಪಡೆದುಕೊಳ್ಳುವನು. ಅರಳಿ, ಹತ್ತಿ, ಆಲ ಈ ಸಮಿಧೆಗಳ ಹೋಮವು ಆಯಸ್ಸನ್ನು ಕರುಣಿಸುವುದು. ಹಾಲುಳ್ಳ ಮರದ ತುದಿಯುಳ್ಳ ಸಮಿಧೆಗಳಿಂದ ಹೋಮ ಮಾಡಿದಾಗ ಸುವರ್ಣ ಮತ್ತು ಆಯಸ್ಸುಗಳನ್ನು ಪಡೆದುಕೊಳ್ಳುವನು. ಬಂಗಾರ ಬಣ್ಣದ ಕಮಲಗಳ ಆಹುತಿಗಳನ್ನು ಕೊಡುವುದರಿಂದ 100 ವರ್ಷ ಆಯಸ್ಸು ದೊರೆಯುತ್ತದೆ. ದೂರ್ವೆ, ಹಾಲು, ಜೇನು ಅಥವಾ ತುಪ್ಪದಿಂದ ಪ್ರತಿದಿನ 100 100 ಆಹುತಿಗಳನ್ನು ಕೊಟ್ಟಾಗ ಒಂದು ಸಪ್ತಾಹದಲ್ಲಿ ಅಪಮೃತ್ಯು ದೂರವಾಗುತ್ತದೆ. ಹೀಗೆಯೇ ಶಮಿಯ ಸಮಿಧೆ, ಅನ್ನ, ಕ್ಷೀರ, ಘೃತ ಇವುಗಳ ಒಂದು ಸಪ್ತಾಹದವರೆಗೆ 100 100 ಆಹುತಿಗಳಿಂದ ಅಪಮೃತ್ಯುವು ದೂರವಾಗುತ್ತದೆ. ಆಲದ ಸಮಿಧೆ ಮತ್ತು ಪಾಯಸದ ಹವನ ಮಾಡಬೇಕು. ಒಂದು ಸಪ್ತಾಹದ ತನಕ ಪ್ರತಿದಿನ 100 100 ಆಹುತಿಗಳನ್ನು ಕೊಡಬೇಕು. ಇದರ ಪ್ರಭಾವದಿಂದ ಅಪಮೃತ್ಯು ದೂರವಾಗುತ್ತದೆ. ಕೇವಲ ಹಾಲನ್ನು ಕುಡಿದು ಗಾಯತ್ರಿಯ ಜಪ ಮಾಡುತ್ತಾ ಇರಬೇಕು. ಇದರಿಂದ ಒಂದು ಸಪ್ತಾಹದಲ್ಲಿ ಮನುಷ್ಯನು ಮೃತ್ಯುವನ್ನು ಗೆಲ್ಲುವನು. ಮೌನವಾಗಿದ್ದು ಏನನ್ನು ತಿನ್ನದೆ ಜಪ ಮಾಡಿದರೆ 3 ರಾತ್ರಿಗಳಲ್ಲಿ ಯಮಪಾಶದಿಂದ ಮುಕ್ತನಾಗಿ ಹೋಗುವನು. ನೀರಿನಲ್ಲಿ ಮುಳುಗಿ ಜಪ ಮಾಡಿದರೆ ತಕ್ಷಣ ಮೃತ್ಯುವಿನಿಂದ ಬಿಡುಗಡೆ ಹೊಂದುವನು. ಬಿಲ್ವ ವೃಕ್ಷದ ಕೆಳಗೆ ಕುಳಿತುಕೊಂಡು ಜಪ ಮಾಡಿದರೆ ಒಂದು ತಿಂಗಳಿನಲ್ಲಿ ರಾಜ್ಯವು ದೊರೆಯಬಲ್ಲದು. ಬೇರು, ಫಲ, ಚಿಗುರು ಸಹಿತ ಬಿಲ್ವದ ಆಹುತಿಗಳು ರಾಜ್ಯವನ್ನು ಕರುಣಿಸುವುದು. ಕಮಲಗಳ 100 ಆಹುತಿಗಳನ್ನು ಕೊಟ್ಟಾಗ ಮಾನವನು ನಿಷ್ಕಂಟಕ ರಾಜ್ಯವನ್ನು ಪಡೆದುಕೊಳ್ಳುವನು. ನವಾನ್ನ ಚೂರ್ಣದ ಹಲವಾದಿಂದ ಹವನ ಮಾಡಿ ಗ್ರಾಮವನ್ನು ಪಡೆದುಕೊಳ್ಳುವನು. ಅರಳಿ ಮರದ ಸಮಿಧೆಗಳಿಂದ ಮಾಡಿದ ಹವನವು ಯುದ್ಧಾದಿ ಸಂದರ್ಭದಲ್ಲಿ ವಿಜಯವನ್ನು ಕರುಣಿಸುವುದು. ಎಕ್ಕೆಯ ಸಮಿಧೆಗಳ ಹವನದಿಂದ ಪುರುಷನು ಸರ್ವತ್ರ ವಿಜಯಿಯಾಗುತ್ತಾನೆ. ಹಾಲಿನಿಂದ ಕೂಡಿದ ಬೆತ್ತದ ಎಲೆಗಳಿಂದ ಅಥವಾ ಪಾಯಸದಿಂದ 100 ಆಹುತಿಗಳನ್ನು ಕೊಟ್ಟರೆ ಒಂದು ಸಪ್ತಾಹದಲ್ಲಿ ಮಳೆಯಾಗುವುದು. ಅಥವಾ ನಾಭಿಯವರೆಗೆ ನೀರಿನಲ್ಲಿ ನಿಂತುಕೊಂಡು ಒಂದು ಸಪ್ತಾಹದವರೆಗೆ ಜಪ ಮಾಡಿದಾಗ ವೃಷ್ಟಿಯಾಗುತ್ತದೆ. ಜಲದಲ್ಲಿ ಭಸ್ಮದ 100 ಆಹುತಿಗಳನ್ನು ಕೊಡುವುದರಿಂದ ಘೋರ ಮಳೆ ನಿಂತು ಹೋಗುವುದು. ಮುತ್ತುಗದ ಸಮಿಧೆಗಳಿಂದ ಹವನ ಮಾಡಿದಾಗ ಬ್ರಹ್ಮ ತೇಜ ಪ್ರಾಪ್ತವಾಗುತ್ತದೆ. ಮುತ್ತುಗದ ಹೂವುಗಳ ಆಹುತಿಗಳು ಸಂಪೂರ್ಣ ಅಭೀಷ್ಟಗಳನ್ನು ಕರುಣಿಸುವುದು. ಹಾಲಿನ ಆಹುತಿಗಳು ಮೇಧಾಶಕ್ತಿಯ, ತುಪ್ಪದ ಆಹುತಿಗಳಿಂದ ಬುದ್ಧಿಯ ಪ್ರಾಪ್ತಿಯಲ್ಲಿ ಸಹಾಯಕವಾಗುತ್ತದೆ. ಬ್ರಾಹ್ಮಿ ಅಂದರೆ ಒಂದೆಲಗ ರಸವನ್ನು ಗಾಯತ್ರಿಯಿಂದ ಅಭಿಮಂತ್ರಿಸಿ ಕುಡಿದರೆ ನಿರ್ಮಲ ಬುದ್ಧಿಯು ಪ್ರಾಪ್ತವಾಗುತ್ತದೆ. ಬ್ರಾಹ್ಮಿಯ ಹೂವುಗಳಿಂದ ಹವನ ಮಾಡುವುದರಿಂದ ಸುಗಂಧ ಹಾಗೂ ತಂತುಗಳ ಹವನದಿಂದ ಅದರಂತೆ ಬಟ್ಟೆ ದೊರೆಯುತ್ತದೆ. ಜೇನು ಮಿಶ್ರಿತ ಬಿಲ್ವ ಪುಷ್ಪಗಳ ಆಹುತಿಗಳು ಇಷ್ಟವನ್ನು ವಶಮಾಡುವುದಾಗಿದೆ. ನೀರಿನಲ್ಲಿ ನಿಂತುಕೊಂಡು ಗಾಯತ್ರಿ ಮಂತ್ರವನ್ನು ಉಚ್ಚರಿಸುತ್ತಾ ನಿತ್ಯವೂ ಬೊಗಸೆಯಿಂದ ತನ್ನ ಮೇಲೆ ನೀರನ್ನು ಹಾಕಿಕೊಂಡು ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಪುರುಷನು ಬುದ್ಧಿ, ಆರೋಗ್ಯ, ಉತ್ತಮ ಆಯಸ್ಸು, ಸ್ವಾಸ್ಥ್ಯ ಪ್ರಾಪ್ತ ಮಾಡಿಕೊಳ್ಳುವನು. ಬ್ರಾಹ್ಮಣನು ಬೇರೆಯವರ ನಿಮಿತ್ತದಿಂದ ಮಾಡಿದರೂ ಆ ಬೇರೆ ಪುರುಷನಿಗೂ ತುಷ್ಟಿ ಪ್ರಾಪ್ತವಾಗುತ್ತದೆ. ಆಯಸ್ಸನ್ನು ಬಯಸುವ ದ್ವಿಜನು ಯಾವುದೇ ಪವಿತ್ರ ಸ್ಥಾನದಲ್ಲಿ ಕುಳಿತು ವಿಧಿವತ್ತಾಗಿ ಒಂದು ತಿಂಗಳಿಡೀ ಪ್ರತಿದಿನ ಒಂದೊಂದು ಸಾವಿರ ಗಾಯತ್ರಿಯ ಜಪ ಮಾಡಿದರೆ ಅವನಿಗೆ ಉತ್ತಮ ಆಯಸ್ಸು ಪ್ರಾಪ್ತವಾಗುತ್ತದೆ. ಆಯಸ್ಸು ಮತ್ತು ಆರೋಗ್ಯ ಎರಡನ್ನೂ ಬಯಸುವ ದ್ವಿಜನು 2 ತಿಂಗಳವರೆಗೆ ಒಂದೊಂದು ಸಾವಿರ ಗಾಯತ್ರಿಯ ಜಪವನ್ನು ನಿಯಮವಾಗಿ ಮಾಡಬೇಕು. ಆಯಸ್ಸು, ಆರೋಗ್ಯ, ಲಕ್ಷ್ಮಿ ಇವನ್ನು ಹೆಚ್ಚಿಸುವ ದ್ವಿಜನು 3 ತಿಂಗಳವರೆಗೆ ಜಪ ಮಾಡಬೇಕು. ಆಯಸ್ಸು, ಲಕ್ಷ್ಮಿ, ಪುತ್ರ, ಪತ್ನಿ ಮತ್ತು ಯಜ್ಞದ ಕಾಮನೆಯುಳ್ಳವನು 4 ತಿಂಗಳವರೆಗೆ ಜಪ ಮಾಡಲಿ. ಪುತ್ರ, ಪತ್ನಿ, ಆಯಸ್ಸು, ಆರೋಗ್ಯ, ಲಕ್ಷ್ಮಿ ಮತ್ತು ವಿದ್ಯೆ ಇವನ್ನು ಬಯಸುವವನು 5 ತಿಂಗಳವರೆಗೆ ಜಪ ಮಾಡಬೇಕು. ಹೀಗೆ ಮನೋರಥಗಳು ಹೆಚ್ಚಿದಷ್ಟು ತಿಂಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು. ಯಾವುದೇ ಆಧಾರವಿಲ್ಲದೆ ಒಂದು ಕಾಲಿನ ಮೇಲೆ ನಿಂತುಕೊಂಡು ಭುಜಗಳನ್ನು ಮೇಲಕ್ಕೆತ್ತಿ 300 ಗಾಯತ್ರಿ ಜಪವನ್ನು ಪ್ರತಿದಿನ ತಿಂಗಳಿಡೀ ಮಾಡುವುದರಿಂದ ದ್ವಿಜನಿಗೆ ಸಮಸ್ತ ಕಾಮನೆಗಳು ಪ್ರಾಪ್ತವಾಗುತ್ತವೆ. ಹೀಗೆಯೇ 1100 ಗಾಯತ್ರಿ ಜಪ ತಿಂಗಳಿಡೀ ಮಾಡಿದರೆ ದ್ವಿಜನ ಎಲ್ಲ ಅಭಿಲಾಷೆಗಳು ಪೂರ್ಣವಾಗುವವು.
ಪ್ರಾಣ ಅಪಾನ ವಾಯುಗಳನ್ನು ತಡೆದು 300 ಗಾಯತ್ರಿ ಮಂತ್ರವನ್ನು ಒಂದು ತಿಂಗಳು ಮಾಡಿದರೆ ಇಚ್ಛಿಸಿದುದು ಪ್ರಾಪ್ತವಾಗುತ್ತದೆ. ಹೀಗೆ 1100 ಮಂತ್ರ ಜಪ ಮಾಡಿದವನು ಸರ್ವಸ್ವವನ್ನು ಪಡೆದುಕೊಳ್ಳುವನು. ಕೌಶಿಕರು ಹೇಳುತ್ತಾರೆ, ಒಂದು ಕಾಲಿನಲ್ಲಿ ನಿಂತುಕೊಂಡು ಭುಜಗಳನ್ನು ಮೇಲಕ್ಕೆತ್ತಿ ಶ್ವಾಸವನ್ನು ತಡೆದು 100 ಗಾಯತ್ರಿ ಜಪವನ್ನು ತಿಂಗಳಿಡೀ ಕ್ರಮವಾಗಿ ಮಾಡಿದರೆ ಅವನ ಯಥೇಷ್ಟ ಕಾಮನೆಗಳು ಪೂರ್ಣವಾಗುವವು. ಹೀಗೆಯೇ 1300 ಮಂತ್ರಗಳನ್ನು ಪ್ರತಿದಿನ ತಿಂಗಳಿಡೀ ಮಾಡುವುದರಿಂದ ಅಖಿಲ ಮನೋರಥಗಳು ಪ್ರಾಪ್ತವಾಗುತ್ತವೆ. ನೀರಿನಲ್ಲಿ ಮುಳುಗಿ 100 ಮಂತ್ರಗಳನ್ನು ನಿಯಮವಾಗಿ ಒಂದು ತಿಂಗಳು ಜಪ ಮಾಡಿದರೆ ತನ್ನ ಅಭೀಷ್ಟವನ್ನು ಪಡೆದುಕೊಳ್ಳುವನು. ಹೀಗೆ 1300 ಮಂತ್ರಗಳನ್ನು ತಿಂಗಳಿಡೀ ಜಪ ಮಾಡುವುದರಿಂದ ದ್ವಿಜನ ಎಲ್ಲ ಕಾಮನೆಗಳು ಪೂರ್ಣವಾಗುವವು. ಯಾವುದೇ ಆಧಾರವಿಲ್ಲದೆ ಒಂಟಿ ಕಾಲಿನಲ್ಲಿ ನಿಂತು ಬಾಹುಗಳನ್ನು ಮೇಲಕ್ಕೆತ್ತಿ ರಾತ್ರಿಯಲ್ಲಿ ಮಾತ್ರ ಹವಿಷ್ಯಾನ್ನವನ್ನು ತಿಂದು ಒಂದು ವರ್ಷದವರೆಗೆ ಜಪ ಮಾಡಿದರೆ ಅವನು ಋಷಿಯಾಗುವನು. ಹೀಗೆ 2 ವರ್ಷ ಮಾಡಿದರೆ ಅವನ ವಾಣಿ ಅಮೋಘವಾಗುತ್ತದೆ, ಅರ್ಥಾತ್ ಅವನು ಹೇಳಿದಂತೆಯೇ ನಡೆಯುವುದು. ಇದೇ ನಿಯಮದಿಂದ 3 ವರ್ಷ ಜಪ ಮಾಡಿದರೆ ಮನುಷ್ಯನು ತ್ರಿಕಾಲದರ್ಶಿಯಾಗುತ್ತಾನೆ. 4 ವರ್ಷ ಮಾಡಿದರೆ ಸಾಕ್ಷಾತ್ ಭಗವಾನ್ ಸೂರ್ಯನು ದರ್ಶನ ಕೊಡುವನು. 5 ವರ್ಷ ಮಾಡಿದರೆ ಅಣಿಮಾದಿ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಹೀಗೆಯೇ 6 ವರ್ಷ ಮಾಡಿದರೆ ಮನುಷ್ಯನಿಗೆ ಇಚ್ಛಾನುಸಾರ ರೂಪವನ್ನು ಧರಿಸುವ ಯೋಗ್ಯತೆ ಪ್ರಾಪ್ತವಾಗುತ್ತದೆ. 7 ವರ್ಷ ಮಾಡಿದರೆ ದೇವತ್ವ, 9 ವರ್ಷಗಳಿಂದ ಮನುತ್ವ, 10 ವರ್ಷಗಳಿಂದ ಇಂದ್ರ ಪದವಿ ಪ್ರಾಪ್ತವಾಗುತ್ತದೆ. 11 ವರ್ಷ ಜಪ ಮಾಡಿದರೆ ಪ್ರಜಾಪತಿ ಹಾಗೂ 12 ವರ್ಷಗಳ ಜಪದ ಫಲವಾಗಿ ಬ್ರಹ್ಮತ್ವದ ಯೋಗ್ಯತೆ ಬರುತ್ತದೆ. ಹೀಗೆಯೇ ತಪಸ್ಸು ಮಾಡಿ ನಾರದಾದಿ ಋಷಿಗಳು ಸಮಸ್ತ ಲೋಕಗಳ ಮೇಲೆ ವಿಜಯವನ್ನು ಪಡೆದರು. ಕೆಲವು ಜನರು ಕೇವಲ ಸೊಪ್ಪಿನ ಆಹಾರದಿಂದ ಇದ್ದರು. ಕೆಲವರು ಹಾಲು, ಹಣ್ಣು, ಕಂದಮೂಲಗಳನ್ನು ಮಾತ್ರ ಸೇವಿಸುತ್ತಿದ್ದರು. ಕೆಲವು ಋಷಿಗಳು ತುಪ್ಪವನ್ನು ಕುಡಿಯುತ್ತಿದ್ದರು. ಕೆಲವರು ಸೋಮರಸ ತೆಗೆದುಕೊಳ್ಳುತ್ತಿದ್ದರು. ಕೆಲವರು ಚರು ಭಕ್ಷಿಸುತ್ತಿದ್ದರು. ಕೆಲವು ಜನರು 15 ದಿನಗಳಲ್ಲಿ ಒಮ್ಮೆಯೇ ಭೋಜನ ಮಾಡಿದರೆ ಕೆಲವರು ಪ್ರತಿದಿನವೂ ಭಿಕ್ಷೆ ಬೇಡಿ ತಿನ್ನುತ್ತಿದ್ದರು. ಬಹಳಷ್ಟು ಋಷಿಗಳು ಹವಿಷ್ಯಾನ್ನ ಭೋಜಿಗಳಾಗಿದ್ದರು. ಹೀಗೆ ಇದ್ದು ಆ ಋಷಿಗಳು ಕಠಿಣ ತಪಸ್ಸು ಮಾಡಿದರು. ಪಾತಕಗಳ ಶುದ್ಧಿಗಾಗಿ ದ್ವಿಜರು 3000 ಗಾಯತ್ರಿಯ ಜಪ ಮಾಡಬೇಕು. ಒಂದು ತಿಂಗಳವರೆಗೆ ಪ್ರತಿದಿನ ಜಪ ಮಾಡುವುದರಿಂದ ಚಿನ್ನ ಕಳ್ಳತನದ ಪಾಪದಿಂದ ಮುಕ್ತನಾಗುವರು. ತಿಂಗಳಿಡೀ ಪ್ರತಿದಿನ 3000 ಗಾಯತ್ರಿ ಜಪ ಮಾಡಿದರೆ ಸುರಾಪಾನ ಪಾಪದ ಶುದ್ಧಿಯಾಗುವುದು. ಪ್ರತಿದಿನ 3000 ಗಾಯತ್ರಿ ಮಂತ್ರವನ್ನು ತಿಂಗಳಿಡೀ ಜಪ ಮಾಡುವವನು ಗುರುತಲ್ಪಗಾಮಿಯಾಗಿದ್ದರೂ ಪವಿತ್ರನಾಗುತ್ತಾನೆ. ಕಾಡಿನಲ್ಲಿ ಕುಟೀರವನ್ನು ಕಟ್ಟಿಕೊಂಡು ಎದ್ದು ಒಂದು ತಿಂಗಳುವರೆಗೆ ನಿತ್ಯ 3000 ಗಾಯತ್ರಿಯ ಜಪ ಮಾಡಬೇಕು.
ಕೌಶಿಕ ಮುನಿಗಳು ಹೇಳುತ್ತಾರೆ, ಹೀಗೆ ಮಾಡುವುದರಿಂದ ಬ್ರಹ್ಮಹತ್ಯೆಯ ಪಾಪದಿಂದ ಮುಕ್ತನಾಗುವನು. ನೀರಿನಲ್ಲಿ ಮುಳುಗಿ 12 ದಿನ ಒಂದೊಂದು ಸಾವಿರ ಗಾಯತ್ರಿ ಜಪ ಮಾಡಿದರೆ ಮಹಾಪಾಪಿ ದ್ವಿಜನ ಸಂಪೂರ್ಣ ಪಾಪಗಳಿಂದ ಬಿಡುಗಡೆ ಹೊಂದುವನು. ಪ್ರಾಣಾಯಾಮ ಪೂರ್ವಕ ಮೌನವಾಗಿದ್ದು ಒಂದು ತಿಂಗಳುವರೆಗೆ ಪ್ರತಿದಿನ 3000 ಗಾಯತ್ರಿ ಜಪ ಮಾಡಿದರೆ ಮಹಾಪಾತಕಿ ವ್ಯಕ್ತಿಯು ಅಸೀಮ ಭಯದಿಂದ ಮುಕ್ತನಾಗುವನು. 1000 ಪ್ರಾಣಾಯಾಮ ಮಾಡಿದರೆ ಬ್ರಹ್ಮಹತ್ಯೆ ಮಾಡಿದವನು ಶುದ್ಧನಾಗುವನು. ಪ್ರಾಣ ಮತ್ತು ಅಪಾನ ವಾಯುಗಳನ್ನು ಮೇಲ್ಮುಖವಾಗಿಸಿ ಸಂಯಮದಿಂದ ಗಾಯತ್ರಿ ಮಂತ್ರವನ್ನು 6 ಬಾರಿ ಅಭ್ಯಾಸ ಮಾಡಬೇಕು. ಈ ಪ್ರಾಣಾಯಾಮವು ಸಂಪೂರ್ಣ ಪಾಪಗಳ ನಾಶಕವಾಗಿದೆ. ತಿಂಗಳವರೆಗೆ ಪ್ರತಿದಿನ 1000 ಗಾಯತ್ರಿಯ ಅಭ್ಯಾಸ ಮಾಡುವುದರಿಂದ ರಾಜನು ಪವಿತ್ರನಾಗುವನು. ದ್ವಿಜನಿಗೆ ಗೋಹತ್ಯೆಯು ತಗುಲಿದರೆ ಅದರ ಶುದ್ಧಿಗಾಗಿ 12 ದಿನಗಳವರೆಗೆ 3-3 ಸಾವಿರ ಗಾಯತ್ರಿಯ ಜಪ ಮಾಡಬೇಕು. 10,000 ಗಾಯತ್ರಿಯ ಜಪವು ದ್ವಿಜನನ್ನು ಅಗಮ್ಯಾಗಮನ, ಕಳ್ಳತನ, ಪ್ರಾಣಿಹಿಂಸೆ, ಅಭಕ್ಷ ಭಕ್ಷಣ ಈ ಪಾಪಗಳಿಂದ ಶುದ್ಧ ಮಾಡಿಬಿಡುತ್ತದೆ. 100 ಬಾರಿ ಪ್ರಾಣಾಯಾಮ ಮಾಡಿ ಮನುಷ್ಯನು ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದುವನು. ಸಮಸ್ತ ಮಿಶ್ರಿತ ಪಾಪಗಳಿಂದ ಗ್ರಸ್ತನಾದವನು ಅದರ ಶುದ್ಧಿಗಾಗಿ ವನದಲ್ಲಿ ಎದ್ದು ಒಂದು ತಿಂಗಳವರೆಗೆ ಪ್ರತಿದಿನ 1000 ಗಾಯತ್ರಿಯ ಅಭ್ಯಾಸ ಮಾಡಬೇಕು. 24,000 ಗಾಯತ್ರಿಯ ಅಭ್ಯಾಸವನ್ನು ಕೃಚ್ಛ್ರ ವ್ರತ ಎಂದು ಹೇಳುತ್ತಾರೆ. 64,000 ಗಾಯತ್ರಿಯ ಜಪವನ್ನು ಚಾಂದ್ರಾಯಣ ವ್ರತ ಎಂದು ಹೇಳುತ್ತಾರೆ. ಸಾಯಂ ಪ್ರಾತಃ ಸಂಧ್ಯೆಗಳಲ್ಲಿ ನಿತ್ಯ ಪ್ರಾಣಾಯಾಮ ಮಾಡಿ 100 ಗಾಯತ್ರಿ ಜಪವನ್ನು ಮಾಡಿದರೆ ಸಮಸ್ತ ಪಾಪಗಳು ಕ್ಷಯವಾಗುವವು. ನೀರಿನಲ್ಲಿ ಮುಳುಗಿ ಸೂರ್ಯಮಯಿ ದೇವಿಯನ್ನು ಧ್ಯಾನಿಸುತ್ತಾ ತ್ರಿಪದ ಗಾಯತ್ರಿಯನ್ನು ಪ್ರತಿದಿನ 100 ಬಾರಿ ಜಪ ಮಾಡುವವನು ಅಖಿಲ ಪಾಪಗಳಿಂದ ಬಿಡುಗಡೆ ಹೊಂದುವನು. ನಾರದ, ಈ ಪ್ರಕಾರ ಶಾಂತಿ ಮತ್ತು ಶುದ್ಧಿಯ ಪ್ರಸಂಗವನ್ನು ಚೆನ್ನಾಗಿ ನಿನ್ನ ಮುಂದೆ ವರ್ಣಿಸಿದೆ. ಇವೆಲ್ಲ ಪ್ರಸಂಗಗಳನ್ನು ನೀನು ಗೋಪ್ಯವಾಗಿಡಬೇಕು. ಹೀಗೆ ಸದಾಚಾರದ ಸಂಗ್ರಹವನ್ನು ಸಂಕ್ಷೇಪವಾಗಿ ನಿನಗೆ ತಿಳಿಸಿಯಾಯಿತು. ಇದನ್ನು ವಿಧಿವತ್ತಾಗಿ ಆಚರಣ ಮಾಡುವುದರಿಂದ ಮಹಾಮಾಯಾ ದುರ್ಗೆಯು ಪ್ರಸನ್ನಳಾಗುವಳು. ನಿತ್ಯ ನೈಮಿತ್ತಿಕ ಕಾಮ್ಯ ಕರ್ಮಗಳ ವಿಷಯದಲ್ಲಿ ವಿಧಿವತ್ತಾಗಿ ಆಚರಣೆ ಮಾಡುವವನಿಗೆ ಭುಕ್ತಿ ಮತ್ತು ಮುಕ್ತಿರೂಪಿ ಫಲಗಳು ಪ್ರಾಪ್ತವಾಗುತ್ತವೆ. ಮನುಷ್ಯನಿಗೆ ಪ್ರಥಮ ಧರ್ಮ ಆಚಾರವಾಗಿದೆ. ಧರ್ಮದ ಅಧಿಷ್ಠಾತ್ರಿಯು ಭಗವತಿ ಜಗದಂಬೆಯಾಗಿದ್ದಾಳೆ. ಈ ಪ್ರಕಾರ ಸಮಸ್ತ ಶಾಸ್ತ್ರಗಳಲ್ಲಿ ಆಚಾರದ ಮಹಾಫಲವನ್ನು ವರ್ಣಿಸಲಾಗಿದೆ. ನಾರದ, ಆಚಾರವಂತ ಪುರುಷನು ಸದಾ ಪವಿತ್ರ, ಸದಾ ಸುಖಿ, ಸದಾ ಧನ್ಯನಾಗಿರುವನು. ಇದು ತ್ರಿವಾರ ಸತ್ಯವಾಗಿದೆ. ಸದಾಚಾರದ ವಿಧಾನದಿಂದ ದೇವಿಯು ಪರಮ ಪ್ರಸನ್ನಳಾಗುವಳು.
ಮನುಷ್ಯನು ಮಹಾ ಸಂಪತ್ತಿನಿಂದ ಸುಖಕ್ಕೆ ಭಾಗಿಯಾಗುತ್ತಾನೆ ಎಂದು ಕೇಳುತ್ತಿದ್ದರು. ಸದಾಚಾರದಿಂದಲೇ ಮನುಷ್ಯನು ಇಹಲೋಕ ಮತ್ತು ಪರಲೋಕ ಎರಡರಲ್ಲಿಯೂ ಸುಖಿಯಾಗುತ್ತಾನೆ. ಅದೇ ಸದಾಚಾರದ ಪ್ರಸಂಗವನ್ನು ನಿನ್ನ ಮುಂದೆ ವರ್ಣನೆ ಮಾಡಿದೆ. ಇನ್ನು ಯಾವ ಯಾವ ಪ್ರಸಂಗಗಳನ್ನು ಕೇಳಲಿಚ್ಛಿಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.